ಚಿಕ್ಕಿರಿದು ಜನರಿಂದ ತುಂಬಿದ ಬಸ್ಸೊಂದು ಬೆಂಗಳೂರಿಂದ ಹಳ್ಳಿಯ ಒಂದು ಚಿಕ್ಕ ಬಸ್ ಸ್ಟ್ಯಾಂಡ್ಗೆ ಬಂದು ನಿಲ್ತದೆ. ಬಸ್ಸಿನಿಂದ ಸುಮಾರು ಇಪ್ಪತ್ತೇಳು ವರ್ಷದ ಸುಂದರ ಮೈಕಟ್ಟು ಹೊಂದಿದ ಯುವಕನೊಬ್ಬ ಕೆಳಗಿಳಿತಾನೆ. ಹಳ್ಳಿಯ ಬೆಟ್ಟ, ಗುಡ್ಡ, ನದಿ, ಹಳ್ಳ, ಜನ, ಜಾನುವಾರುಗಳು ಅವನ ನೊಂದ ಮನಸ್ಸನ್ನ ಸ್ವಲ್ಪ ಮಟ್ಟಿಗೆ ಸಮಾಧಾನ ಮಾಡಿಸ್ತವೆ. ಇಲ್ಲಿಂದ ತನ್ನ ಕಥೆಯನ್ನ ನಿಧಾನವಾಗಿ ಮೆಲುಕು ಹಾಕ್ತಾನೆ. ನನ್ನ ಹೆಸರು ಶ್ಯಾಮ್. ವೃತ್ತಿಯಲ್ಲಿ ನಾನೊಬ್ಬ ರೈಟರ್. ಕಥೆ ಕವಿತೆ ಬರ್ಕೊಂಡು ಹಾಯಾಗಿದ್ದೆ. ದೊಡ್ಡದೊಂದು ಸಿನಿಮಾ ಕಥೆ ಬರೆದು ಹೆಸರು ಮಾಡಬೇಕು ಅಂದ್ಕೊಂಡು ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಎರಡು ವರ್ಷ ಆಯಿತು. ಎತ್ತ ಏನು ಅಂತ ಗೊತ್ತಿಲ್ಲದೆ ಬೆಂಗಳೂರಂಥ ದೊಡ್ಡ ಸಿಟೀಲಿ ಸಿಕ್ಕ ಸಣ್ಣ ಪುಟ್ಟ ಪ್ರೊಡ್ಯೂಸರ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳವರೆಗೂ ಎಲ್ಲರ ಮನೆ ಮುಂದೆ ಗಂಟೆಗಟ್ಟಲೆ ನಿಂತು ಸಿಕ್ಕ ಸಣ್ಣ ಪುಟ್ಟ ಸೀರಿಯಲ್ ಡ್ರಾಮಾಗಳಿಗೆ ಕಥೆ ಸಂಭಾಷಣೆ ಬರ್ಕೊಂಡು ದೊಡ್ಡ ರೈಟರ್ ಆಗಬೇಕು ಅನ್ನೋ ಕನಸನ್ನು, ಟ್ಯಾಲೆಂಟನ್ನು ಜೀವಂತವಾಗಿಟ್ಕೊಂಡು ಜೀವನ ಸಾಗಿಸ್ತಾ ಇದ್ದೆ. ಒಂದಿನ ಸಂಜೆ ಹೊರಗಡೆ ಸಣ್ಣದಾಗಿ ತುಂತುರು ಮಳೆ ಬರ್ತಾ ಇತ್ತು. ಟೈಮ ಸುಮಾರು ನಾಲ್ಕೂವರೆ ಇರ್ಬೋದು. ಟೀ ಕುಡಿಯೋಣ ಅಂತ ಫಸ್ಟ್ ಫ್ಲೋರ್ನ ರೂಮ್ನಿಂದ ಕೆಳಗಿಳಿದು ಬರುವಷ್ಟರಲ್ಲಿ ಒಬ್ಳು ಬಿಳಿ ರೇಷ್ಮೆ ಬಣ್ಣದ ಚೂಡಿದಾರ್ ತೊಟ್ಟ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ಸುಂದರವಾದ ಹುಡುಗಿ ಆ ತುಂತುರು ಮಳೆಯಲ್ಲಿ ಮೂರು ನಾಲ್ಕು ಪುಟ್ಟ ಹುಡುಗಿರ ಜೊತೆ ಮುದ್ದು ಮುದ್ದಾಗಿ ಕುಣಿತಿದ್ಲು. ಅವಳ ಮುದ್ದಾದ ಕೆನ್ನೆ ಮೇಲೆ ಅವಳ ಕರ್ಲಿ ಹೇರ್ಸು ಅವಳ ಕೋಮಲವಾದ ಕೆನ್ನೆಗೆ ಪದೇ ಪದೇ ಮುತ್ತಿಟ್ಟ ಅವಳ ಬ್ಯೂಟಿನ ಇನ್ನಷ್ಟು ಸುಂದರಗೊಳಿಸಿದವು. ಅವಳನ್ನ ನೋಡಿದ ಮೇಲೆ ನನ್ನ ಎಲ್ಲ ಕಥೆಗಳ ಹೀರೋಯಿನ್ ಇವಳೇನ ಅನಿಸ್ಬಿಡ್ತು. ಅವಳು ಅಷ್ಟೊಂದು ಸುಂದರವಾಗಿದ್ಲು. ಮಾರನೇ ದಿನ ಮುಂಜು ಮುಂಜಾನೆ ನನ್ನ ರೂಮ್ಮೇಟು ವಾಕಿಂಗ್ ಹೋಗೋಣ ಬಾರೋ ಅಂತ ನನ್ನ ಎಬ್ಸಿ ಕರ್ಕೊಂಡು ಹೋಗಬೇಕಾದ್ರೆ ಎದುರು ಮನೆ ಮುಂದೆ ಅದೇ ಹುಡುಗಿ ಗೋಲ್ಡನ್ ಕಲರ್ ಲಂಗ ದಾವಣಿ ಹಾಕ್ಕೊಂಡು ಮನೆ ಮುಂದೆ ರಂಗೋಲಿ ಬಿಡ್ತಾ ಇದ್ಲು. ನಾನು ಅವಳನ್ನ ನೋಡಿ ಸಣ್ಣದಾಗಿ ಒಂದು ಸ್ಮೈಲ್ ಕೊಟ್ಟೆ. ಅವಳು ನನ್ನ ನೋಡಿ ಮುಗುಳ್ನಕ್ಕು ತಾನು ಬಿಡಿಸಿದ ರಂಗೋಲಿಯತ್ತ ಕಣ್ಣಲ್ಲೇ ಏನೋ ಸನ್ನೆ ಮಾಡಿದ್ಲು. ಆದರೆ ಏನು ಅಂತ ನನಗೆ ಆವಾಗ ಗೊತ್ತಾಗಿಲ್ಲ. ಆದರೆ ಅವಳ ರಂಗೋಲಿಯಲ್ಲಿದ್ದ ಪುಟಾಣಿ ಕೃಷ್ಣನ ನೋಡಿದ ಮೇಲೆ ನನಗೇನೋ ನೆಂಪಾಗಿ ಸಡನ್ನಾಗಿ ರೂಮ್ಗೋದೆ. ನನ್ನ ಸೂಟ್ ಕೇಸ್ ಒಳಗಿಂದ ಒಂದು ಕೃಷ್ಣನ ಗೊಂಬೆ, ಒಂದಿಷ್ಟು ಲೆಟರ್ಸ್ ಅದು ತೆಗೆದು ನೋಡಿದ ಮೇಲೆ ಗೊತ್ತಾಗಿದ್ದು, ಇಷ್ಟು ದಿವಸ ಪತ್ರಿಕೆ ಮ್ಯಾಗಝಿನ್ಗಳಲ್ಲಿ ಬರೀತಿದ್ದ ಕಥೆ ಕವಿತೆಗಳಿಗೆ ಮನಸ್ಸೋತು ವಾರಕ್ಕೆ ಹತ್ತಾರು ಪತ್ರ ಬರೀತಿದ್ದ ನನ್ನ ಪ್ರೇಮಾಭಿಮಾನಿ ರಾಧೆ ಇವಳೇ ಅಂತ. ಹಾಗೆ ಆ ಕೃಷ್ಣನ ಗೊಂಬೆ ಕಳಿಸಿದ್ದು ಕೂಡ ಅವಳೇ. ಆಗಲೇ ಗೊತ್ತಾಗಿದ್ದು ಅವಳು ಬಂದಿದ್ದು ನಂಗಾಗೆ ಅಂತ. ನೋಡ್ ನೋಡ್ತಲೇ ಅವಳಿಗೆ ಹತ್ರ ಆದೆ. ಕೆಲವೇ ದಿನಗಳಲ್ಲಿ ರಾಧೆ ಕೃಷ್ಣರಂತೆ ಒಬ್ಬರನ್ನೊಬ್ಬರು ಬಿಟ್ಟಿರಕ್ಕಾಗದೆ ಇಷ್ಟು ಹತ್ರವಾದ್ವಿ. ಒಂದಿನ ನಮ್ಮ ಸೊಸೈಟಿ ಗಾರ್ಡನ್ನಲ್ಲಿ ಇಬ್ಬರು ಮಾತಾಡ್ತಾ ಕೂತಿರ್ಬೇಕಾದ್ರೆ ಅವರಣ್ಣ ನೋಡಿ ಕೆಂಡ ಮಂಡಲವಾಗಿ ನನ್ನ ಹೊಡಿಯಕ್ಕೆ ಬಂದ. ಇಬ್ಬರಿಗೂ ಹೊಡೆದಾತ ಆಗಿ ನನ್ನ ತಲೆಗೆ ಪೆಟ್ಟಾಗಿ ತುಂಬ ರಕ್ತ ಹೋಗ್ತಾ ಇತ್ತು. ಅವಳನ್ನ ಅವರನ್ನ ಕೈ ಹಿಡಿದು ಎಲ್ಕೊಂಡು ಹೋದ. ನನ್ನ ಫ್ರೆಂಡ್ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿದ.
ಆಮೇಲೆ ಅವಳನ್ನ ಯಾವುದೋ ಹಳ್ಳಿಗೆ ಕರ್ಕೊಂಡು ಹೋಗಿದ್ದಾರಂತ ತಿಳಿತು. ನಾನು ಕೂಡ ಅವಳನ್ನ ತುಂಬ ಹುಡುಕ್ತೆ. ಅವಳು ಇಲ್ಲದೆ ಇರೋ ಒಂದು ನಿಮಿಷನೂ ಒಂದೊಂದು ವರ್ಷ ಕಳೆದಂಗೆ ಆಗ್ತಾ ಇತ್ತು. ಅವಳಿಗೋಸ್ಕರ ಹುಡುಕದೇ ಇರೋ ಊರಿಲ್ಲ, ತಿರುಗದೇ ಇರೋ ಜಾಗ ಇಲ್ಲ. ಆದರೂ ಅವಳ ಬಗ್ಗೆ ಒಂದೇ ಒಂದು ಸಣ್ಣ ಕ್ಲೂ ಕೂಡ ಸಿಗಲಿಲ್ಲ. ಹೀಗೆ ಐದಾರು ತಿಂಗಳು ಅವಳಿಗೋಸ್ಕರ ಅಲ್ದಾಡಿ ಸುತ್ತಾಡಿ ಅವಳ ನೆಂಪಲ್ಲೇ ಹುಚ್ಚನಾಡ್ಬಿಟ್ಟೆ. ಊರೂರು ತಿರುಗಾಡ್ತಾ ಒಂದು ಹಳ್ಳಿಗೆ ಬಂದ್ಬಿಟ್ಟೆ. ಬಸ್ಸಿಂದ ಇಳಿದು ದಾರಿಯಲ್ಲಿ ಒಬ್ಬನೇ ನಡ್ಕೊಂಡು ಬರ್ತಿದ್ದೆ. ಯಾರೋ ಒಂದು ಫ್ಯಾಮಿಲಿಯ ಕಾರು ಅರ್ಧ ದಾರಿಯಲ್ಲಿ ಕೆಟ್ಟು ನಿಂತಿತ್ತು. ಆ ಹಳ್ಳಿಲಿ ಅವರಿಗೆ ಯಾವುದೇ ಮೆಕ್ಯಾನಿಕ್ ಸಿಗದೆ ಪಾಪ ಒದ್ದಾಡ್ತಾ ಇದ್ರು. ನಾನು ಡಿಗ್ರಿ ಓದ್ತಿರ್ಬೇಕಾದ್ರೆ ಪಾರ್ಟ್ ಟೈಮ್ ಅಂತ ಗ್ಯಾರೇಜ್ ಒಂದರಲ್ಲಿ ಒಂದು ಐದಾರು ತಿಂಗಳ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಇತ್ತು. ಅದೇ ಕಾನ್ಫಿಡೆನ್ಸಲ್ಲಿ ಏನಾಗಿದೆ ಅಂತ ಹೋಗಿ ನೋಡಿದ್ರೆ ಇಂಜಿನ್ ಒಳಗಡೆ ನೀರು ಹೋಗಿದ್ರಿಂದ ಇಂಜಿನ್ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ನಾನು ಅದನ್ನು ಹಾಗೋ ಹೀಗೋ ಸರಿ ಮಾಡಿ ಕಾರ್ ಸ್ಟಾರ್ಟ್ ಮಾಡಿದೆ. ಆಗ ಆ ಫ್ಯಾಮಿಲಿ ನನಗೆ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಆ ಹುಡುಗ ಅಂತೂ ನನ್ನ ಫ್ರೆಂಡ್ ಅಂತ ಕರೆಯೋಕ್ಕೆ ಶುರು ಮಾಡಿದ್ದ. ಅವರು ಆ ಹಳ್ಳಿಗೆ ಎಂಗೇಜ್ಮೆಂಟಿಗೆ ಹೋಗ್ತಿರೋಡಾಗಿ ತಿಳಿಸಿದರು. ಹಾಗೆ ನನ್ನನ್ನು ಕೂಡ ಅವರ ಜೊತೆ ಬರುವಂತೆ ಕೇಳ್ಕೊಂಡ್ರು. ಆದರೆ ನನಗೆ ನಾನಿದ್ದ ಪರಿಸ್ಥಿತಿಯಲ್ಲಿ ಎಲ್ಲಿಗೂ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಅವ್ರ ಇನ್ವಿಟೇಷನ್ನ ಅಷ್ಟೇ ಸಾಫ್ಟಾಗಿ ರಿಜೆಕ್ಟ್ ಮಾಡಿದೆ. ಹಾಗೆ ಮದುವೆಗೆ ಖಂಡಿತ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಅವ್ರನ್ನ ಬೀಳ್ಕೊಟ್ಟೆ. ಹಾಗೆ ಆ ಹಳ್ಳಿನ ಪೂರ ಸುತ್ತಾಡ್ಕೊಂಡು ಬರಬೇಕು ಅಂತ ಹೋದೆ. ಅಲ್ಲಿಯ ಬೆಟ್ಟ ಗುಡ್ಡ ನದಿ ಎಲ್ಲಾನು ನೋಡಿಕೊಂಡು ಮೈಂಡ್ ರಿಲ್ಯಾಕ್ಸ್ ಆಗಬೇಕು ಅಂತ ಆ ಹಳ್ಳಿಗೆ ಬಂದಿದ್ದು. ಒಂದಿನ ಬೆಳಗ್ಗೆ ಇದ್ದಕ್ಕಿದ್ದಂತೆ ನನ್ನ ಫೋನ್ ರಿಂಗ್ ಆಗ್ತಾ ಇತ್ತು. ಕಾಲ್ ರಿಸೀವ್ ಮಾಡಿದ್ರೆ ಆ ಕಡೆಯಿಂದ ಆ ಹುಡುಗ ಅಂದರೆ ಗೌತಮ್ ಮಾತಾಡ್ತಿದ್ದ. ಗೆಳೆಯ, ಇದೇ ಹದಿನೈದನೇ ತಾರೀಕು ನನ್ನ ಮದುವೆ ಕಣೋ, ನೀನು ಒಂದು ವಾರ ಮುಂಚೆನೇ ಬರಬೇಕು ಅಂತ ತುಂಬ ಬಲವಂತ ಮಾಡ್ದ. ನಾನು ಹ್ಞೂ ಅಂದೆ. ಆದರೆ ನೆಕ್ಸ್ಟ್ ಡೇ ಮನೆ ಮುಂದೆ ಕಾರ್ ತಂದು ನಿಲ್ಲಿಸಿ ನನಗೆ ಒಂದೆರಡು ಜೊತೆ ಹೊಸ ಬಟ್ಟೆನೂ ಕೊಟ್ಟು ನನ್ನ ಅವನ ಜೊತೆನೇ ಕರ್ಕೊಂಡು ಹೋದ. ನಾನು ಇಷ್ಟ ಇರದೇ ಅಂದರೂ ಇಲ್ಲ ಅನ್ನೋಕ್ಕೆ ಮನಸ್ಸೊಪ್ಪಲಿಲ್ಲ. ಆದರೂ ಅವನಿಗೆ ಬೇಜಾರು ಮಾಡಬಾರ್ದು ಅಂತ ಅವನ ಜೊತೆ ಹೋದೆ. ಮದುವೆ ಮನೆ ಅಂದಮೇಲೆ ಮನೆ ತುಂಬ ಫ್ಯಾಮಿಲಿಯವರು, ಬೀಗರು, ಮಕ್ಕಳು, ವಯಸ್ಸಾದವರು ಎಲ್ಲರ ಖುಷಿಯಿಂದ ಮನೆ ತುಂಬ ತುಳುಕ್ತಾ ಇತ್ತು. ಹೆಣ್ಮಕ್ಳು ಮೆಹಂದಿ ಶಾಸ್ತ್ರ, ಅರಿಶಿಣ ಶಾಸ್ತ್ರ ಅಂತ ಸಂಭ್ರಮದಿಂದ ಓಡಾಡ್ತಾ ಇದ್ರು. ನಾನು ಕೂಡ ಭಗ್ನ ಪ್ರೇಮಿ ಅಂತ ಎಲ್ಲೂ ತೋರ್ಸ್ಕೊಳ್ಳದೆ ಎಲ್ಲರ ಜೊತೆ ನಗ್ನಗ್ತ ಗೆಳೆಯ ಮದುವೆ ಮಾಡ್ಬೇಕು ಅಂದ್ಕೊಂಡು ಖುಷಿಯಿಂದಲೇ ಇದ್ದೆ. ಗೆಳೆಯ ಮದುವೆ ಅಂದಮೇಲೆ ಎಲ್ಲ ಕೆಲಸಗಳನ್ನು ಮುಂದೆ ನಿಂತ್ಕೊಂಡು ನಮ್ಮ ಮನೆ ಮದುವೆನೇ ಅನ್ನೋ ಹಾಗೆ ಓಡಾಡ್ತಿದ್ದೆ. ಎಲ್ಲರೂ ನನ್ನ ಗೌತಮ್ ಫ್ಯಾಮಿಲಿಯವನೇ ಅನ್ಕೊಂಡಿದ್ರು. ಮದುವೆ ಹಿಂದಿನ ದಿನ ಸಾಯಂಕಾಲ ಬೀಗರು ಕಾರು ಬಸ್ಸಲ್ಲಿ ಬಂದರು. ಅವರ ಯೋಗಕ್ಷೇಮ ನೋಡ್ಕೊಳ್ಳೋ ಜವಾಬ್ದಾರಿ ಫುಲ್ ನಂದೇ ಇತ್ತು. ಮದುವೆ ಹುಡುಗಿ ಇದ್ದ ಕಾರು ಸ್ವಲ್ಪ ಲೇಟ್ ಆಗಿತ್ತು. ನಾನು ಬೀಗರು ಊಟದ ಅರೇಂಜ್ಮೆಂಟ್ ನೋಡ್ಕೊಳ್ಳೋಕ್ಕೆ ಛತ್ರಕ್ಕೆ ಹೋದೆ. ಮದುಮಗಳು ಹಾಗೂ ಅವರ ಫ್ರೆಂಡ್ಸ್ ಇದ್ದ ಕಾರು ಕೂಡ ಬಂತು. ಆದರೆ ಊಟದ ಛತ್ರದಲ್ಲಿ ವಿಪರೀತ ಹೊಗೆ ಇದ್ದುದರಿಂದ ನನಗೆ ಅಷ್ಟು ಸರಿಯಾಗಿ ಅವ್ರನ್ನ ನೋಡೋಕ್ಕಾಗಲಿಲ್ಲ. ಗೌತಮ ತಂದೆ ತಾಯಿಗೆ ಒಬ್ಬನೇ ಮಗ ಹಾಗೂ ಫ್ಯಾಮಿಲಿಯಲ್ಲಿ ಮೊದಲನೇ ಮದುವೆ. ಹೀಗಾಗಿ ಭೂಮಿ ಆಕಾಶದ ಉದ್ದಕ್ಕೂ ಪೆಂಡಾಲ್ ಹಾಕಿಸಿ ಹತ್ತಿಪ್ಪತ್ತು ಎಕರೆಗೂ ದೊಡ್ಡದಾದ ಸ್ಟೇಜ್ ಹಾಕಿಸಿ ಆಡಂಬರದಿಂದ ಮದುವೆ ಮಾಡ್ತಿದ್ರು. ಮದುವೆ ಮುಹೂರ್ತಕ್ಕೆ ಸರಿಯಾಗಿ ಮದುವೆ ಹುಡುಗಿ ಬಂಗಾರದ ಬಣ್ಣದ ಸೀರೆ ಉಟ್ಟು ಮೈ ತುಂಬ ಒಡವೆ ತೊಟ್ಕೊಂಡು ದೇವತೆ ಥರ ರೆಡಿಯಾಗಿ ಮಂಟಪದತ್ತ ಹೆಜ್ಜೆ ಇಡ್ತಾ ಇದ್ಲು.
ಅವಳನ್ನ ನೋಡಿದ ಯಾರಾದರೂ ಒಂದು ಕ್ಷಣ ದಂಗಾಗದೇ ಇರ್ತಿರ್ಲಿಲ್ಲ, ಅಂಥ ಸೌಂದರ್ಯವತಿ ಅವಳು. ಅವಳು ಸಮೀಪ ಬರ್ತಿದ್ದಂತೆ ನಂಗೆ ಎದೆ ಭಾರ ಆಗಾಕಿ ಶುರುವಾಯಿತು. ತಲೆ ಮೇಲೆ ಆಕಾಶನೇ ಬಿದ್ದಂಥ ಫೀಲಿಂಗು, ಭೂಮಿ ಕಾಲಡಿ ಕುಸ್ತಿರೋ ಭಾವನೆ. ಒಂದು ಕ್ಷಣ ನಿಂತಲ್ಲೇ ಬೆವೆತು ಬಿಟ್ಟೆ. ಅವಳು ಅವಳೇ ನನ್ನ ರಾಧೆ. ನನ್ನೆದೆ ಇನ್ನೂರಕ್ಕೂ ಹೆಚ್ಚು ಸಲ ಬಡ್ಕೋತಿತ್ತು. ಕೈಕಾಲು ಭಯದಿಂದ ನಡುಗ್ತಾ ಇತ್ತು. ನಾನೆಂಥ ದುರ್ದೈವಿ! ನಂದೇ ಹುಡುಗಿಯ ಮದುವೆಯಲ್ಲಿ ಖುಷಿಯಿಂದ ಸಂತೋಷದಿಂದ ಓಡಾಡಿಕೊಂಡು ನಾನೇ ಮದುವೆ ಮಾಡ್ತಾ ಇದ್ದೆ. ಎಷ್ಟೋ ಲವ್ ಸ್ಟೋರಿಗೆ ಟ್ರಾಜಿಡಿ ಎಂಡಿಂಗ್ ಬರ್ದಿರೋ ನನಗೆ ನನ್ನ ಲೈಫ್ನಲ್ಲಿ ಇಂಥ ಟ್ರಾಜಿಡಿ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಮದುವೆನ ತಡಿಬೇಕು ಅಂತ ಕೈ ಮುಂದೆ ಮಾಡಿದೆ. ಆದರೆ ಅಷ್ಟರಲ್ಲಿ ಯಾರೋ ಕೈ ತುಂಬ ಅಕ್ಷತೆ ನೀಡಿದರು. ಮದುವೆ ನಿಲ್ಲಿಸೋಕೆ ಎತ್ತಿದ ಕೈ ನಿಧಾನವಾಗಿ ಕೆಳಗಿಳಿಸ್ದೆ. ಕೈಯಲ್ಲಿರೋ ಅಕ್ಕಿ ಕಾಳು ನಿಧಾನವಾಗಿ ಕೆಳಗೆ ಬಿತ್ತು. ನನ್ನ ಪರಿಸ್ಥಿತಿ ಯಾವ ಶತ್ರುವಿಗೂ ಬರದಿರಲಿ ಅಂತ ದೇವರಲ್ಲಿ ಕೇಳಿಕೊಂಡು ನಿಧಾನವಾಗಿ ಮಂಟಪದಿಂದ ಹೊರನಡೆದೆ.